Dharmasthala lakshadeepotsava ಸಂಭ್ರಮದಲ್ಲಿ ನಾವಿದ್ದೀವಿ. ಆದ್ರೆ ಇಲ್ಲಿ ಈಗ ನಾನಿರುವಂತ ಸ್ಥಳ ನೀವೇ ನೋಡ್ತಾ ಇದ್ದೀರಾ, ರಾಜ್ಯ ಮಟ್ಟದ vastupradarshana ನಡೀತಾ ಇರುವಂತದ್ದು. ಯಾವ್ದೆಲ್ಲ ಸ್ಟಾಲ್ ಗಳನ್ನ ಹಾಕಿದ್ದಾರೆ, ಏನೆಲ್ಲ ವಿಶೇಷತೆ ಇದೆ, ಜೊತೆಗೆ ಏನೆಲ್ಲ ಸ್ಪೆಷಾಲಿಟಿ ಇದೆ ವಸ್ತು ಪ್ರದರ್ಶನದಲ್ಲಿ ಅನ್ನುವಂಥ ಕ್ಯೂರಿಯಾಸಿಟಿ ನನಗಂತೂ ಇದೆ, ನಿಮ್ಗೂ ಕೂಡ ಇದೆ ಅಂತ ನನಗೆ ಗೊತ್ತು. ಸೊ ನಿಮ್ಮನ್ನ ನಾನು ಕರ್ಕೊಂಡು ಹೋಗ್ತೀನಿ, ಪ್ರತಿಯೊಂದು ಸ್ಟಾಲ್ ಅನ್ನ ಕೂಡ ಪರಿಚಯ ಮಾಡ್ತೀನಿ, ಯಾವ್ಯಾವ ಸ್ಟಾಲ್ಗಳಿದೆ, ಏನೆಲ್ಲ ಯುನಿಕ್ನೆಸ್ ಇದೆ ಅನ್ನೋದನ್ನ ನೋಡೋಣ. Dharmasthala lakshadeepotsavaಕ್ಕೆ ಬಂದ್ರೆ ನಮ್ಮನ್ನ ಮೊದಲು welcome ಮಾಡೋದು ಈ ಪುಸ್ತಕಗಳ ಮಳಿಗೆ. ನೋಡಿ, ಬೇರೆ ಬೇರೆ ರೀತಿಯ ಪುಸ್ತಕಗಳಿರ್ಬೋದು, ಅವ್ರ ಜೊತೆ ಮಾತನಾಡೋಣ ಯಾವ ಯಾವ ವಿಶೇಷತೆಯ ಪುಸ್ತಕಗಳಿದೆ ಅನ್ನುವಂಥದ್ದು. ಯಾರಾದ್ರೂ ಪರವಾಗಿಲ್ಲ, ಏನ್ ಸ್ಪೆಷಾಲಿಟಿ ಇದೆ ಈಗ?
ಇಲ್ಲಿ Dharmasthala ದ್ದು ಎಲ್ಲಾ ತರದ ಮಂಜೂಷ ಪ್ರಿಂಟರ್ಸ್ ಅಲ್ಲಿ ಪ್ರಿಂಟ್ ಆಗುವಂತ ಬುಕ್ಸ್ ಎಲ್ಲ ಇದೆ. ಮತ್ತೆ ಅಮ್ಮನವರು ಬರೆದಿರತಕ್ಕಂತ ಪುಸ್ತಕ ಮಗಳಿಗೊಂದು ಪತ್ರ ಅವೆಲ್ಲ ಪುಸ್ತಕ ಇದೆ. ಮತ್ತೆ ಹೆಗ್ಡೆ ಅವ್ರ ಬಗ್ಗೆ ಇರೋ ತುಂಬಾ ಪುಸ್ತಕ ಇದೆ. ಹೆಗ್ಡೆ ಮತ್ತೆ ಇದು ಭಜನೆ ಪುಸ್ತಕಗಳು ಮತ್ತೆ ತುಂಬಾ ಪುಸ್ತಕಗಳಿದೆ ಹೆಗ್ಡೆ ಅವ್ರ ಬಗ್ಗೆ ಇರೋದು.
ಬಹಳಷ್ಟು ಪುಸ್ತಕಗಳು ಇಲ್ಲಿ ಇರುವಂತದ್ದು. ಹೇಮಾವತಿ ಅಮ್ಮನವರು, ಪೂಜಾ ಕಾವಂದರು ಬರ್ದಿರುವಂತಹ ಪುಸ್ತಕ, ಅವರ ವಿಚಾರಧಾರೆಗಳಿರುವಂತಹ ಪುಸ್ತಕಗಳು ಬೇಕೆಂದ್ರೆ ನೀವು ಇಲ್ಲಿ ಬಂದು ಅದನ್ನ ಕಲೆಕ್ಟ್ ಕೂಡ ಮಾಡ್ಬೋದು, ಓದ್ಬಹುದು, ತಿಳ್ಕೋಬಹುದು. ನೋಡಿ, ಬೇರೆ ಬೇರೆ ಶಾಪ್ಗಳು ಕೂಡ ಇರುವಂತದ್ದು. ಇಲ್ಲಿ ಯಾವ ಪುಸ್ತಕವನ್ನ ಮಾರಾಟ ಮಾಡ್ತಾ ಇದ್ದಾರೆ ಅಂತ ಕೇಳೋದು. ಸರ್ ನಮಸ್ತೆ. ಪುಸ್ತಕಗಳೆಲ್ಲ ಇದೆ?
ಎಲ್ಲ ಸಾಹಿತಿಗಳದೆಲ್ಲ ಉಂಟು.
ಹಾ ಹಾ
ಹೇರ ಮಣಿಕಾಂತ್ ಫೇಮಸ್ ಬುಕ್, ಭೈರಪ್ಪಂದು, ಮತ್ತೆ ಇವರದ್ದು ರವಿ ಬೆಳಗೆರೆಯವ್ರದ್ದು, ಬೇರೆ ಬೇರೆ ಬುಕ್, ಮಕ್ಕಳ ಪುಸ್ತಕ ಜಾಸ್ತಿ ಉಂಟು.
ಹಾ ಹಾ ರವಿ ಬೆಳಗೆರೆ ಅವರು. lakshadeepotsavaದಲ್ಲಿ ಪುಸ್ತಕಗಳನ್ನ ಇಡ್ಬೇಕು ಅಂತ ಯಾಕೆ ಅನ್ಕೊಂಡ್ರಿ?
ನಾವು ಸುಮಾರು ವರ್ಷದಿಂದ ಇಡ್ತಾ ಇದ್ದೇವೆ, ಸಾಧಾರಣ ಒಂದು 10 ವರ್ಷಕ್ಕಿಂತ ಮುಂಚೆ.
ಹೌದಾ?
ಹೌದೌದು.
ಹೇಗೆ ನಡೆಯುತ್ತೆ ಇಲ್ಲೆಲ್ಲ ನಿಮ್ಗೆ ಒಳ್ಳೆ?
ಇಲ್ಲ, ಮೊದಲಿಂದ ಸ್ವಲ್ಪ ಕಮ್ಮಿ, ಓದುವವರ ಆಸಕ್ತಿ ಎಲ್ಲ ಭಾರಿ ಕಮ್ಮಿ ಆಗಿದೆ.
ಹೌದಾ? ಹಾಗಾದ್ರೆ ಓದುವವರ ಆಸಕ್ತಿ ಕಡಿಮೆ ಆಗಿದೆ ಅನ್ನುವಂಥದ್ದ?
ಹೌದು, ಪುಸ್ತಕ ತೆಕ್ಕೊಳ್ಳುವವರು ಭಾರಿ ಕಮ್ಮಿ.
ಹಾ ಹಾ ಬಟ್ ಪುಸ್ತಕ ಪ್ರಿಯರಿಗೆ ಬೇಕಾಗಿರುವಂತ
ಹ್ಮ್. ಕಮ್ಮಿ. ನೋಡಿ, ನಮ್ಮಲ್ಲಿ ಎಲ್ಲ ವೆರೈಟಿ ಪುಸ್ತಕ ಎಲ್ಲ ಉಂಟು, ನಮ್ಮಲ್ಲಿ ಎಲ್ಲ ವೆರೈಟಿ ಪುಸ್ತಕ ಎಲ್ಲ ಉಂಟು, ಎಲ್ಲರ ಪ್ರಕಾಶನದ್ದು ಉಂಟು ನಮ್ಮಲ್ಲಿ.
ಹಾ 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 ನೀವೆಲ್ಲಿಂದ ಬಂದಿರೋದು ಸರ್?
ಹಾಗೆ ನಮ್ದು ಪುತ್ತೂರು, ಪುತ್ತೂರಿಂದ.
ಪುತ್ತೂರಿಂದ ಬಂದಿರೋದು. ಹೀಗೆ ಸ್ಟಾಲ್ ಇದೆಯಾ ಅಥವಾ ಹೇಗೆ?
ನಮ್ದು ಅಂಗಡಿ ಉಂಟು, ಶಾಪ್ ಉಂಟು.
ಅಂಗಡಿ ಉಂಟು, ಶಾಪ್ ಉಂಟು.
ಹೌದು.
ಸೊ ಇಲ್ಲೆಲ್ಲ ಪುಸ್ತಕಗಳನ್ನ ಇಡ್ತೀರಾ?
ಇರ್ತದೆ ಇರ್ತದೆ.
ಆಯ್ತು, ತಕೊಳ್ತಿದಾರಾ ಜನಗಳು?
ಹಾಂ, ತಕೊಳ್ತಾರೆ ತಕೊಳ್ತಾರೆ.
ತಕೊಳ್ತಾರೆ, ಸೇಲ್ ಆಗ್ತಾ ಇದೆ.
ಅಂದ್ರೆ ಮೊದಲಿನಷ್ಟು ಇಲ್ಲ ಅಂತ ಹೇಳಿ.
ಮೊದಲಿನಷ್ಟು ಇಲ್ಲ, ಈಗ ಪುಸ್ತಕ ಮೊಬೈಲ್ ಬಂದ್ಮೇಲೆ ಸ್ವಲ್ಪ ಕಡಿಮೆ ಆಗಿದೆ.
ಅದೇ ಅದೇ ಅದೇ. ಈಗ ಮೊಬೈಲಲ್ಲಿ ಕೆಲವು ಯೂಟ್ಯೂಬಲ್ಲಿ ಎಲ್ಲ ಬರ್ತದೆ ನೋಡಿ, ಅದರ ಬಗ್ಗೆ ಪುಸ್ತಕ ಉಂಟಂತ ಕೇಳುವವರು ಇದ್ದಾರೆ.
ಹೌದು. ಓ ಹೌದಾ?
ಈಗ ಮೊದಲಿನ ಸ್ಥಿತಿಗೆ ಬಂತು.
ಅಂತ ಯಾವ ಪುಸ್ತಕ ಕೇಳಿದ್ರಿ ಇಲ್ಲಿ ಬಂದು?
ಕೆಲವು ಮುದ್ರೆಗಳ ಬಗ್ಗೆ, ಅಲ್ಲಿ ಮುದ್ರೆಗಳದ್ದು ಟ್ಯೂಬಲ್ಲಿ ಬರ್ತದೆ, ಅದರ ಉಪಯೋಗಗಳ ಬಗ್ಗೆ ಹೇಗೆ ಹಾಗೆ.
ಹಾ, ಉಪಯೋಗಗಳ ಬಗ್ಗೆ. ಹಾ,
ಆದ್ರೆ ಯೂಟ್ಯೂಬಲ್ಲಿ ನಮಗೆ ಅಷ್ಟು ಟೈಮ್ ಇರುವುದಿಲ್ಲ ನೋಡಿ, ಹಾಗೆ ಪುಸ್ತಕ ಒಂದೇ ಇರ್ತಾರಲ್ಲ ಹಾಗೆ.
ಹೌದು, ಖಂಡಿತ ಖಂಡಿತ ಹೌದು. ಈಗ ಪುಸ್ತಕಗಳನ್ನ ಓದೋದು ಎಷ್ಟು ಮಹತ್ವ ಆಗುತ್ತೆ ಸರ್ ಈಗಿನ ಒಂದು ಕಾಲಮಾನದಲ್ಲಿ?
ಭಾರಿ ಒಳ್ಳೆದು, ಜ್ಞಾನ ಜಾಸ್ತಿ ಆಗ್ತದೆ.
ಹೌದು, ನಿಜ,
ಹೌದು. ಮತ್ತೆ ನಾವು ಸಮಾಜದಲ್ಲಿ ಹೇಗೆ ಬದುಕುವುದು ಅಂತಲ್ಲಿ ಪುಸ್ತಕ ಕೊಡ್ತದೆ ನಮಗೆ ಮಾಹಿತಿ.
ಖಂಡಿತ ಖಂಡಿತ. ಹಾಗಾಗಿ Dharmasthala ಕ್ಕೆ ಬರುವಂತ, lakshadeepotsavaಕ್ಕೆ ಬರುವಂತ ಎಲ್ಲರೂ ಪುಸ್ತಕ ಖರೀದಿ ಮಾಡಬೇಕು ಅನ್ನೋದು ನಿಮ್ಮ ಆಶಯ.
ಹೌದೌದೌದು.
ಖಂಡಿತ. Thank you sir, thank you.
ನಮಸ್ಕಾರ.
ನಿಜವಾಗ್ಲೂ ಇನ್ನೊಂದು ಸ್ಟಾಲ್ ಇದೆ ಪುಸ್ತಕದ, ಅವ್ರ ಜೊತೆ ಕೂಡ ಮಾತನಾಡೋಣ. ಪುಸ್ತಕ ಅಂದಾಗ ನಮ್ಗೆ ತುಂಬಾ ನೆನಪಾಗೋದು ಅದೊಂದು ಜ್ಞಾನ ಭಂಡಾರ. ಪುಸ್ತಕವನ್ನ ನಾವು ಓದೋದಕ್ಕೆ ಪ್ರಾರಂಭ ಮಾಡಿದ್ರೆ ಸಾಕು, ನಮ್ಮ ನಾಲೆಜ್ ತುಂಬಾ ಇಂಪ್ರೂವ್ ಆಗ್ತಾ ಹೋಗುತ್ತೆ. ಹಾಗಾಗಿ ಮೊದಲೇ ಪ್ರಾರಂಭವೇ vastupradarshana ದ ಪ್ರಾರಂಭವೇ ಪುಸ್ತಕ ಮಳಿಗೆಯಿಂದ ಆಗೋದು. ಇಲ್ಲಿ ಮತ್ತೊಬ್ರು ಇದ್ದಾರೆ, ಅವ್ರ ಜೊತೆಗೂ ಕೂಡ ಮಾತನಾಡೋಣ. ಪುಸ್ತಕವನ್ನ ಇವರು ಕೂಡ ಇಟ್ಟಿದ್ದಾರೆ. ಸರ್ ನಮಸ್ತೆ. ಸರ್, ಯಾವ ಯಾವ ಪುಸ್ತಕಗಳು ನಿಮ್ಮಲ್ಲಿ ಲಭ್ಯ?
ಚೆನ್ನಾಗಿ ಎಲ್ಲ ಇದೆ.
ಈಗ ಸೇಲ್ ಆಗ್ತಾ ಇದೆಯಾ ಸರ್? ಯುವ ಜನತೆ ಪುಸ್ತಕ ತಗೊಳ್ತಾ ಇದ್ದಾರಾ?
ಹಾಂ, ಮುಂಚಿನಾಗೆ ಇಲ್ಲ ಈಗ.
ಮುಂಚಿನ ಹಾಗಿಲ್ಲ.
ಹಾಂ, ಇಲ್ಲ ಇಲ್ಲ.
ಹೆಚ್ಚು ಯಾವ ಪುಸ್ತಕವನ್ನ ಕೇಳ್ತಾರೆ?
ಇಲ್ಲ, ತೇಜಸ್ವಿನಿ, ಭೈರಪ್ಪ ಎಲ್ಲ ಇಲ್ಲಿ ಸ್ವಲ್ಪ ನಡೀತದೆ. ಹಾಗೆ ಹೌದೌದು, ಭೈರಪ್ಪನೆಲ್ಲ ಹೌದೌದು.
ನಡೀತದಾ? ತೇಜಸ್ವಿನಿ, ಭೈರಪ್ಪ ಆ ತರದ ಪುಸ್ತಕಗಳನ್ನ. ಇಲ್ಲಿ ಬರೋರು ಪುಸ್ತಕ ಯಾವ ರೀತಿಯ ಪುಸ್ತಕ ಜಾಸ್ತಿ ಕೇಳ್ತಾರೆ? ಅಂದ್ರೆ ಯೂಟ್ಯೂಬ್ ನೋಡಿ ಈ ತರ ಪುಸ್ತಕಗಳು ಮಕ್ಕಳದ್ದು.
ಈಗ ಸ್ವಲ್ಪ ಮಕ್ಕಳದ್ದೇ ಜಾಸ್ತಿ ಹೋಗೋದು, ಮಕ್ಕಳದ್ದು ಹೌದು.
ಹಾ ಹಾ ಹಾಗೆ.
ಹಾಗೆ.
ಮತ್ತೆ ನೀವ್ ಎಲ್ಲಿಂದ ಬಂದಿರೋದು?
ನಾವು ಕಾರ್ಕಳದಿಂದ
ಕಾರ್ಕಳದಿಂದ ಬಂದ. ಪ್ರತಿ ವರ್ಷ ಬರ್ತೀರಾ ಹೇಗೆ?
ಬರ್ತೇವೆ, ಹೌದು.
ಅಂದ್ರೆ ಎಷ್ಟು ವರ್ಷಗಳಿಂದ ನೀವು ಇಲ್ಲಿ?
ಒಂದು 20 ವರ್ಷದಿಂದ ಇಲ್ಲಿ ಬರ್ತಾ ಇದ್ವಿ.
20 ವರ್ಷದಿಂದ ಬರ್ತಿದ್ದೀರಿ.
ಹೌದು ಹೌದು ಹೌದು, ಇಲ್ಲೇ ಹೌದು.
ಪ್ರತಿ ಬಾರಿ ಇಲ್ಲಿ ನೀವು ಪುಸ್ತಕವನ್ನ ಕೊಡ್ತಾ ಇದ್ರಿ. ಎಷ್ಟು ಖುಷಿ ಆಗುತ್ತೆ lakshadeepostva ದಲ್ಲಿ ಪುಸ್ತಕ?
ಆಗ್ತದೆ, ಖುಷಿ ಆಗ್ತದೆ.
ಹೌದಾ?
ಹೌದು.
ನೀವು ಯಾವ ಪುಸ್ತಕವನ್ನ ಜಾಸ್ತಿ ಓದಿದ್ದೀರಿ ಸರ್? ಒಂದು ನಿಮ್ಗೆ ಇಷ್ಟವಾದ ಪುಸ್ತಕ ಅಂದ್ರೆ ಯಾವ್ದು?
ಎಲ್ಲ ಏನಿಲ್ಲ, ನಾವೆಲ್ಲ ಸ್ವಲ್ಪ ಸ್ವಲ್ಪ ಹೋಗ್ತೀವಿ ಫಸ್ಟ್ ಬಂದ ಕೂಡಲೇ ಗಿರಾಕಿ.
ಅಲ್ಲ ಅಲ್ಲ, ನೀವು ಮನೇಲಿದ್ದಾಗ ಅಥವಾ ನಿಮ್ಮ ಒಂದು ಇಷ್ಟವಾಗಿರೋ ಒಂದು ಪುಸ್ತಕ ಅಂದ್ರೆ?
ಅಂದ್ರೆ ಇವರದೆಲ್ಲ ಮನೆ ಹಂತದೆಲ್ಲ ಒಳ್ಳೆ ಒಳ್ಳೆ ಹೋಗ್ತೀವಿ.
ಮಣಿಕಾತದೆಲ್ಲ ಎಲ್ಲ.
ತುಂಬ ತೇಜಸ್ವಿನಿ ತುಂಬ ಒಳ್ಳೆ ಇರ್ತದೆ.
ಒಳ್ಳೆ ರೀತಿ.
ಹೌದು ಹೌದು
ಹೌದು ಹೌದು, ನಿಮ್ಗೆ ಅದೇ ಇಷ್ಟ ಆಗುತ್ತಾ? ಈಗ ತುಂಬಾ ಜನ ಮೊಬೈಲ್ ಅಲ್ಲಿ ಕಳ್ದೋಗಿರ್ತಾರಲ್ವಾ, ಈಗ ಅಂತವರಿಗೆ ಪುಸ್ತಕ ಓದಿ ಅಂತ ನೀವೊಂದು ಕಿವಿ ಮಾತು ಹೇಳಿ ಅಲ್ಲ, ಅವ್ರು ಬೈತಾರೆ ಅಂತ ಭಯ ಆಗತ್ತಾ?
ಹೌದು. ಅವ್ರು ಏನು ಹೇಳೋದು ಅವ್ರು ಏನು.
ಆದ್ರೆ ಈಗ ನೋಡಿ, ಯುವ ಜನತೆ ತುಂಬಾ ಮೊಬೈಲ್ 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 ಅಂತ ಹೇಳ್ತಾರೆ. ಅವ್ರಿಗೆ ಮೊಬೈಲ್ ಒಳ್ಳೇದಾ ಸರ್, ಪುಸ್ತಕ ಒಳ್ಳೇದಾ?
ಪುಸ್ತಕನೇ ಒಳ್ಳೇದು.
ಯಾವ್ದು ಸರ್ ಒಳ್ಳೇದು ಪುಸ್ತಕ?
ಈಗ ಏನಂದ್ರೆ ಮೈಂಡ್ ಎಲ್ಲ ವರ್ಕ್ ಆಗ್ತದೆ ಪುಸ್ತಕದಲ್ಲಿ, ಮೊಬೈಲ್ಗಿಂತ.
ನಿಜ.
ಹಾಂ ಹಾಂ, okay, welcome.
Thank you, thank you so much sir. lakshadeepostva ದಲ್ಲಿ ನಡೀತಾ ಇರುವಂತಹ vastupradarshana ದಲ್ಲಿ ಈಗ ಒಂದು ಶಾಪಿಗೆ ಬಂದಿದೆ ನೋಡಿ, ಬಹಳ ವಿಶೇಷ ಅನ್ಸ್ತಾ ಇದೆ. ಪ್ರತಿಯೊಂದು ವಸ್ತುವನ್ನ ನೋಡಿದಾಗ ಇದೇನಪ್ಪಾ ಅಂತ ಅನ್ನೋ ಕ್ಯೂರಿಯಾಸಿಟಿ ಕೂಡ ಮೂಡುತ್ತೆ. ಮತ್ತೆ ಅವ್ರು ಹೇಳಿದ್ರೆ ಮನೆಯಲ್ಲೇ ತಯಾರು ಮಾಡುವಂತ ಒಂದು ವಸ್ತುಗಳು ಇಲ್ಲಿ ಇರುತ್ತೆ ಅನ್ನೋ ವಿಚಾರವನ್ನು ಕೂಡ ಹೇಳಿದ್ದಾರೆ. ಸರ್ ಜೊತೆ ಮಾತಾಡೋಣ, ಅವ್ರು ಏನೆಲ್ಲ ವಿಚಾರಗಳನ್ನ ನಮ್ಮ ಜೊತೆ ಶೇರ್ ಮಾಡ್ತಾರೆ ನೋಡೋಣ. ಸರ್, ಏನಿದ್ರ ವಿಶೇಷತೆ?
ಸರ್ ನಮಸ್ತೆ, ನಾವು ತೀರ್ಥಹಳ್ಳಿಯಿಂದ ಬಂದಿದ್ದೀವಿ.
ಓಕೆ,
ಸೊ ಇದು ಬಂದು ನಾವು ಮನೇಲೇ ರೆಡಿ ಮಾಡಿರ್ತಕ್ಕಂಥ ಎಲ್ಲ ವಸ್ತುಗಳು.
ನೈಸ್.
ಸೊ ಉದಾಹರಣೆ, ನಾವು ಇದು ಚಿಕ್ಕ ಏಜಲ್ಲಿ ನಾವು ತಂದಿರ್ತೀವಿ, ಅವಾಗೆಲ್ಲ 1 ರೂಪಾಯಿದಂಥ ಐಟಮ್ ನಾವು 9 ಧಾನ್ಯ ಹಾಕಿ ಸ್ವಲ್ಪ ಡಿಫ್ರೆಂಟ್ ಆಗಿ ಚೇಂಜ್ ಮಾಡಿ ಮಾಡಿದ್ವಿ ಇದು.
ವಾವ್,
ಇವಾಗ ಹೌದು, ಫೇವ್ರೇಟ್ಸು ಕಾಲೇಜ್ನವರಿಗೆಲ್ಲ ಇವಾಗಿನ ಜನ್ರೇಷನ್ಗೆ ಗೊತ್ತಾಗ್ತಿಲ್ಲ, ಆದ್ರೂ ನಾನು ಪ್ರಮೋಟ್ ಮಾಡಿ ಕೊಡ್ತಾ ಇದ್ದೀನಿ.
ಅಂದ್ರೆ ತುಂಬಾ ಜನರಿಗೆ ಫೇವ್ರೇಟ್ ಸರ್ ನಮ್ ಚಿಕ್ಕ ವಯಸ್ಸಲ್ಲಿ. ಓ ನೈಸ್.
ತುಂಬಾ ಒಳ್ಳೇದಿದೆ.
ಹೌದು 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 ಹೌದು.
ಹಾಗೆ ನೋಡಿ ಇದು ಕೂಡ ಅಷ್ಟೇ, ಮನೇಲಿ ಇವಾಗ ಸ್ವಲ್ಪ ಏಜ್ ಆಗಿದ್ದವ್ರು ಇರ್ತಾರೆ, ಅವ್ರಿಗೆ ಬೇರೆ ಕಡೆ ಕೆಲ್ಸಕ್ಕೆ ಹೋಗೋದಕ್ಕೆ ಆಗದೆ ಇರೋಂಥ ಮೂಮೆಂಟ್ ಅಲ್ಲಿ ನಾವೇ ಅವರಿಗೆ ಕೈಯಲ್ಲಾಗಿರೋ ಕೆಲಸ, ಭಕ್ತಿ ಕಟ್ಟ ಆಲ್ಮೋಸ್ಟ್ ಸಾಧಾರಣ ಜನಗಳೆಲ್ಲ ಮಾಡ್ಬೋದಲ್ವಾ, ಮನೇಲೇ ರೆಡಿ ಮಾಡಿ ಅವ್ರಿಗೆ ಸ್ವಲ್ಪ ಏಜ್ ಆಗಿರೋಂಥವ್ರು ಅವ್ರಿಗೆ ಒಂದು ಸಪೋರ್ಟ್ ಸಿಕ್ಲಿ, ನಮಗೂ ಒಂದಾಗ್ಲಿ ಅಂತ ಅವ್ರ ಹತ್ರ ರೆಡಿ ಮಾಡಿಸಿ ನಾನು ಗೃಹ ಉದ್ಯಮ ಅಂತ ಹೆಸರು ಇಟ್ಬಿಟ್ಟು ಕೊಡ್ತಾ ಇದ್ದೀನಿ ಅವರಿಗೆ.
ಹ್ಮ್ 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 ಹ್ಮ್. ಹಾ ಹಾ ಹಾ, ಮನೆಯಲ್ಲೇ ಅವರೇ ಮಾಡ್ಕೊಂಡು. ಹ್ಮ್ ಹ್ಮ್. Wow, nice.
So ಅದೇ ತರ ನೋಡಿ, ಇದು ಇವಾಗಿನ ಜನ್ರೇಷನ್ಗೆ ಪ್ಲಾಸ್ಟಿಕ್ನ ಆದಷ್ಟು ಅವಾಯ್ಡ್ ಮಾಡಿ ಹೀರೆಕಾಯಿ ನಾರನ್ನ ಮಾಡಿದ್ದೀವಿ.
ಹಾ, ವಾವ್. ಅಂದ್ರೆ ಇದು
ಇದು ನಿಮ್ಗೆ ಪೀರೆ, ಇದು ಇಲ್ಲಿ ಮಂಗಳೂರು ಕಡೆ ಎಲ್ಲ ದಾರೆ ಪೀರೆ ಅಂತೀವಿ. ಹಿಂದೆ ನೋಡಿ ಕೈ ಹೋಗಲ್ವಲ್ಲ, ಬೆನ್ನು ಒರೆಸ್ಲಿಕ್ಕೆ, ಬೆನ್ನು ತಿಕ್ಲಿಕ್ಕೆ, ಸ್ನಾನ ಮಾಡ್ಬೇಕಾದ್ರೆ ಬೆನ್ನು ತಿಕ್ಲಿಕ್ಕೆ ಇದು.
ಓಹ್. ಹಾ ಹಾ ಹಾ
ಸೊ ಇದೆಲ್ಲ ಟೋಟಲಿ ಚೇಂಜ್ ಐಟಮ್ಸ್ ಇದು, ಡಿಫ್ರೆಂಟ್ ಆಗಿ.
ನಿಜ, ನಾವೆಲ್ಲ ತುಂಬಾ ಏನ್ ಐಟಮ್ಸ್ ಗಳನ್ನ ನೋಡಿರ್ತೀವಿ, ಪ್ಲಾಸ್ಟಿಕ್ ಐಟಮು ಇದೆಲ್ಲ ಕಾಸ್ಟ್ಲಿ ಕಾಸ್ಟ್ಲಿ ಕೊಡ್ಕೊಂಡು.
ಹೌದು ಹೌದು. ಬಟ್ ಇವಾಗೆಲ್ಲ ಸ್ವಲ್ಪ ಬೆನ್ ತಿಕ್ಲಿಕ್ಕೆಲ್ಲ ಸ್ವಲ್ಪ ಬ್ಯಾಕ್ ಸೈಡ್ ಏಜ್ ಆದವರಿಗೆಲ್ಲ ಕೈಯೆಲ್ಲ ಹೋಗಲ್ವಲ್ಲ, ಸೊ ಅವರಿಗೋಸ್ಕರ ಮಾಡಿ.
ಹೋಗಲ್ಲ, ಹೌದು.
ಅದಂತ ಜನರಲ್ ಆಗಿ ಎಲ್ಲರೂ ಕೂಡ ಯೂಸ್ ಮಾಡ್ಬೋದು ಇದು.
ಓಕೆ. ಮಾಡ್ಬೋದು.
ಅದೇನೆ ಹೀರೆ ಎಲ್ಲ ವೆಜಿಟೇಬಲ್ ಅಲ್ಲಿ ಮಾಡಿರೋದು ನೋಡಿ.
ಎಸ್. ಹಾ ಹಾ ಹಾ.
ಇದು ಕೂಡ ಅಷ್ಟೇನೆ ಸೀಗೆಕಾಯಿ ಪೌಡ್ರು ಅಂತ.
ಓಕೆ.
ಸೊ ಇದು ಇವಾಗ ಸೀಗೆಕಾಯಿನ ಆಲ್ಮೋಸ್ಟ್ ನಮ್ಮ ಜನಗಳೆಲ್ಲ ಮರೀತಾ ಇದ್ದಾರೆ. ಅದು ಏನಂತ ಕೇಳ್ತಾ ಇದ್ದಾರೆ ಇವಾಗ ಜನ ಬಂದು.
ಹೌದು ಹೌದು ಹೌದು.
ಸೀಗೆಕಾಯಿ ಅಂದ್ರೆ ಏನು ಅವ್ರಿಗೆ ಗೊತ್ತಿಲ್ಲ. ಇವಾಗ ಶಾಂಪು ಯಾವ್ದಾವ್ದೋ ಕಂಪ್ನಿಗಳು ಬಂದಿದೆ, ಕೆಮಿಕಲ್ ಮಿಕ್ಸು, ಆ ಶಾಂಪೂನೇ ಯೂಸ್ ಮಾಡ್ತಾ ಇದ್ದಾರೆ. ಅದು ಫಾಸ್ಟ್, ಅದು ತುಂಬಾ ಎಫೆಕ್ಟ್, ಅದು ಕಣ್ಣಿಗೆಲ್ಲ ಎಫೆಕ್ಟ್, ಕ್ಯಾನ್ಸರು ಬೇಗ ಅದೆಲ್ಲ ಕಾಯಿಲೆ ಇರೋದ್ರಿಂದ ಇದು ಯೂಸ್ ಮಾಡಿ ಸರ್ ಜನಗಳಿಗೆ.
ಖಂಡಿತ, ಹೌದು ಹೌದು.
ಆಯುರ್ವೇದಿಕ್ ಪ್ಯೂರ್, 100% ಪ್ಯೂರ್ ಇದು ಸೀಗೆಕಾಯಿ ಪೌಡ್ರು ಅಂತ.
ಇದೀಗ ಪ್ಯೂರ್ 100%. ಓಕೆ. ಈಗ ಸರ್ ನನಗೊಂದು ಕ್ವಶನ್, ಸೀಗೆಕಾಯಿ ಅಂತ ಹೇಳಿದಾಗ ಅದನ್ನ ಯೂಸ್ ಮಾಡೋದು ಹೆಂಗಪ್ಪ ಅನ್ನೋದು ಕೂಡ ಡೌಟ್ ಇರುತ್ತೆ.
ಓಕೆ, ಅದು ನಾನು ಆಲ್ರೆಡಿ ಹೇಳ್ತೀನಿ ಮೇಡಮ್ ಅವರಿಗೆ.
ಹಾ ಹಾ.
ಒಂದು ಕಪ್ಪಲ್ಲಿ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಡೈರೆಕ್ಟಾಗಿ ಹಚ್ಕೊಳ್ಳಿ.
ಓಕೆ.
ಅದೇ ನಿಮ್ಗೆ ಯಾವ ಶಾಂಪೂ ಬೇಡ ನಿಮಗೆ.
ಹ್ಮ್ ಹ್ಮ್ ಹ್ಮ್.
ಇವಾಗ ಯಾವ್ದ್ಯಾವ್ದೋ ಕಂಪ್ನಿಯವರು ಟಿವಿಲಿ ಆ್ಯಡ್ ಕೊಟ್ಟು ಹಾಗೆ ಉದ್ದ ಅದು ಇದು ಅಂತಾರೆ, ಅದೆಲ್ಲ ಸುಳ್ಳು ಮೇಡಮ್. ನಮ್ಮ ದೇಹಕ್ಕೆ ನಾವೇ ಹಾಳು ಮಾಡ್ಕೊಳ್ತಾ ಇರೋದು ಅದು.
ಹೌದು ಹೌದು.
ಸೊ ಇದು ನ್ಯಾಚುರಲ್ ಬಂದು ಸೀಗೆಕಾಯಿ ಪೌಡ್ರ್ ಬಂದು ತುಂಬಾ ನ್ಯಾಚುರಲಿಟಿ ಇದು.
Very nice, very nice sir.
ಅದೇ ಥರನೇ ಇನ್ನು ಚಿಕ್ಕ ಚಿಕ್ಕ ಐಟಮ್ಸ್ ನಾವು ಇವಾಗ ಸ್ವಲ್ಪ ಆದಷ್ಟು ಈ ಥರ ಸಂಡಿಗೆ ಹಪ್ಪಳ ಇದೆಲ್ಲ ಕಾಮನ್ ಆಗಿದೆ.
ಹಾ ಹಾ.
ಅದೇ ಥರ ಮಾಡ್ಕೊಂಬಂದು ಈ ಥರ ಇವೆಂಟ್ಸ್ಗಳಲ್ಲಿ ಸೇಲ್ ಮಾಡ್ತೀನಿ ಮೇಡಮ್.
ಸೇಲ್ ಮಾಡ್ತೀರಾ ಇವೆಂಟ್ಸ್ಗಳಲ್ಲಿ?
ನಾವು ಯಾವುದೋ ಆ್ಯಡು ಬೇರೆ ಅಂಗಡಿಲಿ ಹೋಗಿ ಥರ ಏನು ಹೇಳ್ತಾ ಇಲ್ಲ.
ಹೇಳ್ತಾ ಇಲ್ಲ, ಹೌದು.
ಈ ಥರ ಒಂದು ಅವಕಾಶ ಕೊಡ್ತಾರೆ, ತಂದು ಚಿಕ್ಕದಾಗಿ ಮಾರ್ಕೊಂಡಾಗ ಅವ್ರಿಗೆ ಕೊಡ್ತಾ ಇದ್ದೀವಿ.
ಮತ್ತೆ ಜನಗಳಿಗೂ ತುಂಬಾ ಕನೆಕ್ಟ್ ಆಗುತ್ತೆ ಸರ್. ನೋಡಿ, ಇದನ್ನ ನೋಡಿದಾಗ್ಲೇ ತುಂಬಾ ಕ್ಯೂಟ್ ಅನ್ಸುತ್ತೆ.
ಹೌದು ಹೌದು, ಅದು ಹುಣಸೆ ಹಣ್ಣಿನ ತೊಕ್ಕು ಅಂತ ಮೇಡಮ್.
ಈಗ ಹುಣಸೆ ಹಣ್ಣಿನ ತೊಕ್ಕು ಅಂದ್ರೆ ಏನ್ ಸರ್?
ತೊಕ್ಕು ಅಂದ್ರೆ ನೀವು ಊಟಕ್ಕೆಲ್ಲ ಇವಾಗ ಗಂಜಿ ಊಟಕ್ಕೆ, ಚಪಾತಿಗೆ, ಬಿಸಿ ಅನ್ನಕ್ಕೆ, ಟ್ರಾವೆಲಿಂಗ್ ಹೋಗ್ಬೇಕಾದ್ರೆ ಸ್ವಲ್ಪ ಮಾಡ್ಕೊಂಡು ತುಂಬಾ ನ್ಯಾಚುರಲ್, ಯಾವುದೇ ಆಯಿಲು ಕೆಮಿಕಲ್ ಹಾಕಿಲ್ಲ.
ಹಾ ಹಾ.
ಸೊ ಇದು ಫ್ರಿಡ್ಜಲ್ಲೂ ಇಡಬೇಡಿ, ಮೇಲೆ ಇಡಿ, ತುಂಬಾ ಒಳ್ಳೇದು. ಒಂದು ಸ್ವಲ್ಪ ತಗೊಂಡ್ರೆ ಸಾಕು, ನೀವು ಜ್ವರ ಬಂದಾಗಲಿ ಯಾವುದೇ ಆಗಲಿ ಸ್ವಲ್ಪ ತಗೊಂಡ್ರೆ ಒಂದು ಊಟ ತುಂಬಾ ಚೆನ್ನಾಗಿ ಖುಷಿಯಾಗಿ ತಗೊಳ್ತಾ ಇದ್ದಾರೆ.
ವಾವ್,
ಫೋನ್ ಮಾಡಿ ಫೋನ್ ಮಾಡಿ ಮತ್ತೆ ತರ್ಸ್ಕೊಳ್ತಾ ಇದ್ದಾರೆ. ಬಟ್ ಇದನ್ನ ರೆಡಿ ಮಾಡಿದ್ದು ನನ್ನ ಫ್ರೆಂಡ್ ಶಿವಣ್ಣ ಅಂತ, ಅಕ್ಕಿ ಕಾಳಲ್ಲಿ ಹೆಸರು ಬರಿತಾ ಇದ್ರು.
ಹೌದಾ? ಹಾ ಹಾ.
ಸೊ ಅವ್ರು ರೆಡಿ ಮಾಡಿಬಿಟ್ಟು ನನಗೆ ಕೊಡ್ತಾ ಇದ್ದಾರೆ. ನಾವಿಲ್ಲಿ ಮ್ಯಾಂಗ್ಳೂರೆಲ್ಲ ಡಿಸ್ಟ್ರಿಬ್ಯೂಷನ್ ನಾವು ತಗೊಂಡಿದ್ದೀವಿ.
Very nice. ಹಾಗಾದ್ರೆ ಇದೊಂದು ಟೇಸ್ಟ್ ನೋಡ್ಬೇಕು.
ಕೊಡ್ತೀನಿ ಮೇಡಮ್ ಖಂಡಿತ.
ಇದೆಲ್ಲ ಕೂಡ ಚೆನ್ನಾಗಿರುವಂತದ್ದು. ಬೇರೆ ಏನು ಸ್ಪೆಷಲ್ ಇದೆ?
ಇನ್ನು ಒಂದು ಸ್ವಲ್ಪ ಸ್ವಲ್ಪ ಮಾಡ್ತಾ ಇದೀವಿ ಮೇಡಮ್, ಇನ್ನು ಜಾಸ್ತಿ ಗೃಹ ಉದ್ಯಮಿಗೆ ಒತ್ತು ಕೊಡ್ತಾ ಇದ್ವಿ.
ಹಾ ಹಾ. ಅಂದ್ರೆ ಗೃಹ ಉದ್ಯಮಕ್ಕೆ ಜಾಸ್ತಿ ಒತ್ತು ಕೊಡ್ಬೇಕು ಅನ್ನುವಂಥದ್ದು.
ಹೌದು
ಯಾಕೆ ಈ ಒಂದು ಥಾಟ್ ಬಂತ್ ನಿಮಗೆ?
ಮೇಡಮ್, ಇದು ನಮ್ಗೆ ಸ್ವಲ್ಪ ಆಕ್ಚುಲಿ ನಮ್ದು ಬೇರೆ ಬೇರೆ ಬಿಸ್ನೆಸ್ ಇತ್ತು.
ಹ್ಮ್ ಹ್ಮ್ ಹ್ಮ್.
ಆದಷ್ಟು ಸ್ವದೇಶಿಗಳನ್ನೇ ನಾವು ಪ್ರಮೋಟ್ ಮಾಡ್ಬೇಕನ್ನೋ ಮೈಂಡ್ ನಮಗೆ ಬಂದ್ಬಿಟ್ಟಿತ್ತು.
Very nice,
ಆ ಸ್ವದೇಶಿ ಐಟಮ್ ನಮ್ಮ ಜನಗಳಿಗೆ ತಲುಪ್ಲಿ ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಈ ತರ ಒಂದು ಮಳಿಗೆ ಮಾಡಿ ಮಾಡ್ತಾ ಇದೀವಿ ಅಷ್ಟೇ, ಬೇರೆ ಯಾವುದು.
very nice sir. ತುಂಬಾ ಖುಷಿ ಆಯ್ತು, ಚೆನ್ನಾಗಿದೆ ನಿಮ್ಮ ಶಾಪ್. ಯಾಕಂದ್ರೆ ಎಲ್ಲಾ ವಸ್ತುಗಳು ಕೂಡ ಜನರಿಗೆ ಮುಟ್ಬೇಕು, ಜನರಿಗೆ ಕೆಮಿಕಲ್ ಇರದೇ ಇರುವಂತಹ ವಸ್ತುಗಳು ತಲುಪಬೇಕು ಅನ್ನುವಂತ ವಿಚಾರ ಜೊತೆಗೆ ಮಾಡಿದ್ರಿ.
ಹೌದು ಮೇಡಮ್, ಖಂಡಿತ ಖಂಡಿತ.
ಭಾರಿ ಖುಷಿ ಆಯ್ತು. ಚೆನ್ನಾಗಿರುವಂತಹ ಐಟಮ್ಗಳು ನಿಮ್ಗೂ ಕೂಡ ಬೇಕು ಅಂದ್ರೆ ವಸ್ತು ಪ್ರದರ್ಶನಕ್ಕೆ ಬನ್ನಿ. ಇಲ್ಲಿ ನೋಡಿ, ನೀವು ನೋಡಿದ್ರೆ ನಿಮ್ಗೆ ಬೇಕು ಅಂದ್ರೆ ನೀವೇ ತಗೊಳ್ತೀರಾ. ನಾವೇನದು ಹೆಚ್ಚಿಗೆ ಪ್ರಮೋಷನ್ ಮಾಡುವಂತ ಅವಶ್ಯಕತೆ ಇಲ್ಲ ಅನ್ನೋ ವಿಚಾರ ಸರ್ ಕೂಡ ಹೇಳ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ತಮೀಶ್ ಜೊತೆಗೆ ನಾನು ಸಮೀಕ್ಷಾ ಶಿರ್ಲಾಲು, U plus TV.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
SDM multi speciality hospital Ujire. 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ general ward, 38 semi special ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ Dharmasthala ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.